ಗಂಟೆಯಿಂದ ಬಸ್ ಇಲ್ಲ ನಿಮಗೆ. ಇಲ್ಲಿ 9 ಗಂಟೆಗೆ ಬಂದಿರ, ಆದರೂ ಬಸ್ ಇಲ್ಲ. ಟೈಮ್ ಎಷ್ಟಾಯ್ತು ಈಗ ನೋಡಿ, 10 ಗಂಟೆ 11 ನಿಮಿಷ.
ತೋರ್ಸಪ್ಪ ಅದು ಟೈಮಿಂಗ್ ಸ್ವಲ್ಪ ಹಂಗೆ.
10 ಗಂಟೆ 11 ನಿಮಿಷ ಟೈಮು.
ಓಕೆ, ನೀವು ಒಂದು ತಾಸಿಂದ ಇಲ್ಲಿ ಕಾಯ್ತಾ ಇದ್ದೀರಾ, ಆದರೂ ನಿಮಗೆ ಬಸ್ ಇಲ್ಲ ಇಲ್ಲಿ.
ಬಿಟ್ಟರು ಡೈರೆಕ್ಟ್ non stop bus, ಬರೀ ನಾನ್ ಸ್ಟಾಪ್ ಬಸ್
ಹೇಳಿ, non stop ಬಸ್ಗಳು ಬರ್ತವೆ. ಶಾಲೆ ಮಕ್ಕಳಿಗೆ ಕೈ ಮಾಡಿದ್ರೆ ನಿಲ್ಲಿಸಲ್ಲ.
ನಿಲ್ಸೋದೇ ಇಲ್ಲ.
ಹಾಂ, ಈಗ
ಅದು ಫುಲ್ ಖಾಲಿ ಇದ್ರೆ ನಾನ್ ಸ್ಟಾಪ್ ಅಂತ ಹೋಗ್ತಾ ಹೇಳ್ತಾರೆ, ಹೋಗ್ತಾರೆ.
ಹಾಂ
ಹತ್ತಿದ್ರೆ ಇಲ್ಲೇ ನಿಲ್ಲಿಸ್ಬಿಡ್ತಾರೆ ಬಸ್ಸು, ನಾವು ಹೋಗಲ್ಲ ಅಂತಂತಾರೆ.
ಹಾಂ ಈಗ ನಿಮ್ಮೂರಿನ ಮುಖಂಡರು ನೀವೆಲ್ಲ ಏನಾದರೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಗಮನಕ್ಕೆ ಏನಾದ್ರು ತಂದಿದ್ರಾ?
ಭಾಳ ಸತಿ ಇದ್ರ ಬಗ್ಗೆ ಭಾಳ ಸತಿ TV9 ಎಲ್ಲ ಕಡೆ ನಾವು ಇದು ಮಾಡಿದ್ವಿ, ಇದ್ರ ಬಗ್ಗೆ ಹೋರಾಟ ಕೂಡ ಆಗಿದೆ.
ಹಾಂ,
ಆದರೂ ಕೂಡ ಯಾರೇ ಕೇರ್ ಅನ್ನಲ್ಲ.
ಮತ್ತು ಇವರು ವಿದ್ಯಾಭ್ಯಾಸಕ್ಕೆ ಕೊರತೆ ಆಗಲ್ವಾ, ಕುಂಠಿತ ಆಗಲ್ವಾ? ಇವರೆಲ್ಲ ಈಗ ಸುಮಾರು 10 ಗಂಟೆಯಲ್ಲಿ 9:30ಗೆ ಶಾಲೆಯಲ್ಲಿ ಇರಬೇಕು.
ನಮಗೂ ಇದೇ ಪರಿಸ್ಥಿತಿಯಾಗಿ ನಾವು ಇಲ್ಲೇ ಉಳ್ಕೊಂಡಿವಿ.
ಹಾಂ
ಮಕ್ಕಳ ಭವಿಷ್ಯಕ್ಕಾದರೂ ಮುಂದೆ ಏನಾದರೂ ಮಾಡ್ತಾರಂದರೆ ಅದಕ್ಕೆ ಕೂಡ ತಯಾರಿಲ್ಲ.
ಹಾಂ,
ನಮ್ಮ ಈ ಲೈನಲ್ಲಿ ಒಂದು ಬಸ್ ಇರಲ್ಲ.
ಆದರೆ ಅತಿ ಹೆಚ್ಚಾಗಿ ನಾನ್ ಸ್ಟಾಪ್ ಬಸ್ಗಳನ್ನ ಬಿಡ್ತಾ ಇದ್ದಾರೆ ಇಲ್ಲಿ. ಆ ವಿಚಾರವಾಗಿ ಶಾಲೆ ಮಕ್ಕಳಿಗೆ. ಹಾಂ ಹಾಂ, ಈಗ ನಿಮಗೆ ವಿದ್ಯಾಭ್ಯಾಸ ಮಾಡೋಕ್ಕೆ ತೊಂದರೆ ಆಗ್ತಾ ಇದೆ ನಮ್ಮ ಇದು ಬಸ್ ಸೌಲಭ್ಯ ಇಲ್ಲದ ಕಾರಣ?
ಇಂಪಾರ್ಟೆಂಟ್ ಅವರಿಗೆ.
ಹೇಳಿ, ಸ್ವಲ್ಪ ಜೋರಾಗಿ ಹೇಳಿ. ಈಗ ನಾವೇ ನಿಮಗೆ ಒತ್ತಾಯ ಮಾಡಿ ಕೇಳ್ತಾ ಇಲ್ಲ, ನಿಮ್ಗೆ ಏನಾಗ್ತಾ ಇದೆ ಇಲ್ಲಿ ತೊಂದರೆನ ಹೇಳಿ.
ಏನಪ್ಪ ಏನು ತೊಂದರೆ?
ಬಸ್ ಪ್ರಾಬ್ಲಮ್, ಬಸ್ ಸರಿಯಾದ ಸಮಯಕ್ಕೆ ನೀವು ಬಂದರೆ ಸರಿಯಾದ ಸಮಯಕ್ಕೆ ನೀವು ಹೋಗಿ ಶಾಲೆಗೆ ಪಾಠ ಕೇಳ್ತೀರಿ, ಓದ್ತೀರಿ, ಬರೀತೀರಿ, ಎಲ್ಲದು ಅನುಕೂಲ ಆಗುತ್ತೆ ನಿಮಗೆ. ಇಲ್ಲ ಅಂತ ಹೇಳಿದರೆ ಅನನುಕೂಲಗಳು ಮತ್ತು ವಿದ್ಯಾಭ್ಯಾಸದಲ್ಲಿ ಕುಂಠಿತ ಆಗತ್ತೆ ನಿಮಗೆ. ಹೌದಾ? ಇದು ನಿಮ್ಮ ಸಮಸ್ಯೆ. ಈ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಗಮನಕ್ಕೆ ನಾವು ತರ್ತೀವಿ. ಸರಿಯಾದ ರೀತಿಗೆ ಸಮಯಕ್ಕೆ ನಿಮಗೆ ಬಸ್ ವ್ಯವಸ್ಥೆ ಮಾಡಿಕೊಡೋಂಥದ್ದು KRS ಪಕ್ಷ ಮಾಡುತ್ತೆ ಖಂಡಿತ. ತಾವು ಶಾಲೆಗೆ ಹೋಗ್ತೀರಾ? ಇಲ್ಲೇ ಸ್ಕೂಲಿಗೆ ಹೋಗಿ ಇಲ್ಲೇ ಹೋಗ್ತೀರಾ? ಓಕೆ, ಒಳ್ಳೇದು.
ಆಮೇಲೆ ಇವರಿಗೆ ನಾವು ಒತ್ತಾಯ ಮಾಡಿ ಇದನ್ನ ನೀವು ಹೇಳ್ರಿ ಅಂತ ನಾವೇನು ಹೇಳ್ತಾ ಇಲ್ಲ, ಅವರು ಸ್ವತಃ ಅವರ ಒಂದು ಇದರಿಂದ ಹೇಳ್ತಾ ಇದ್ದಾರೆ.
ಈಗ ಸುಮಾರು 9 ಗಂಟೆಯಿಂದ ಬಂದು ವೆಂಕಟಗಿರಿ ಗ್ರಾಮದಲ್ಲಿ ಈ ಶಾಲಾ ಮಕ್ಕಳು ಕಾಯ್ತಿದ್ರು ಸರಿಯಾದ ಸಮಯಕ್ಕೆ ಅವರಿಗೆ ಬಸ್ಸಿನ ವ್ಯವಸ್ಥೆ ಇಲ್ಲ. ಅದು ಬಸ್ ಬಂದ್ರೂ ನಾನ್ ಸ್ಟಾಪ್ ಬಸ್ಗಳು ಬರ್ತಾ ಇದ್ದಾವೆ. ಈ ವಿಚಾರವಾಗಿ ನಮಗೆ ಯಾವುದು ಬಸ್ ಚಾಲಕರು ಹಚ್ಕೊಂಡು ಹೋಗೋಂಥ ಕೆಲಸ ಮಾಡ್ತಾ ಇಲ್ಲ. ನಾವು ಮುಂದಿನ ಗ್ರಾಮ ಏನು ಜಯಸಿಂಗ್ಪುರಕ್ಕೆ ಹೋಗಬೇಕು, ಜಯಸಿಂಗ್ಪುರಕ್ಕೆ ಹೋಗ್ಬೇಕು. ಇವರೆಲ್ಲ ಇಲ್ಲಿಂದ ಒಂದು ಗ್ರಾಮ ಇದೆ, ಜಯಸಿಂಗ್ಪುರಕ್ಕೆ ಹೋಗಬೇಕು. ಆ ಜಯಸಿಂಗ್ಪುರದಲ್ಲಿ ಶಾಲೆಗೆ ನಮಗೆ ತಡವಾಗ್ತಾ ಇದೆ, ನಾವು ವಿದ್ಯಾಭ್ಯಾಸದಲ್ಲಿ ಕುಂಠಿತವಾಗ್ತಾ ಇದೆ ಅಂತೇಳಿ ಇಲ್ಲಿ ಆ ವಿದ್ಯಾರ್ಥಿಗಳ ಒಂದು ಅಳಿಲು.